ಮಂಜ, ಯಾಕಲ್ಲ ಲಲ್ಲಿರ್ ಬಂತಕ್ ಹೋಗ್ತಾ ಇದೀಯಾ? ಲ ಲಲ್ಲಿನೂ ಎಗ್ ರೈಸ್ ತಿನ್ನಕ್ಕೆ ಕರ್ಕೊಂಡು ಹೋಗೋಣ ಬಾ. ಹಾ, ಅವಳು ಬಂದವಳೆ ಅಲ್ಲಿ ಊರಿಂದ ಊರಿಗೆ ಹೋಗಿದ್ಲಲ್ಲ ಅವ್ರ ಅತ್ತೆರೂರಿಗೆ, ಯಾವಾಗ ಬಂದ್ಲು? ಅಯ್ಯೋ, ಅವಳು ಮೊನ್ನೆ ದಿಸ್ಲೆ ಬಂದ್ಲು ಆಲೇನೆ, ನಿನಗ್ ಗೊತ್ತಿಲ್ವೇನು? ಬಾ, ಇದ್ದಾಳೇನ ಮನೆಗೆ, ಕರ್ಕೊಂಡು ಹೋಗೋಣ, ಅವಳು ಬರ್ತಾಳೆ. ಲಲಿತಾ, ಲಲಿತಾ. ಐ ಮಂಜ, ರಂಗ, ಯಾಕೆ ಬಂದಿದ್ರಿ ನಮ್ಮಂತಕ್ಕೆ? ಹಾ, ಆಟಾಡಕ್ ಕರಿಯಕ್ ಬಂದಿದ್ದೀರಿ? ಹಾ, ಆಟಾಡಕ್ ಅಲ್ಲ ಕಣಿ ಲಲ್ಲಿ, ನಮ್ಮೂರಾಗೆ ಎಗ್ ರೈಸ್ ಅಂಗಡಿ ಇಕ್ಕವ್ರಿ, ಅದಕ್ಕೆ ನಾನು ರಂಗನು ಎಗ್ ರೈಸ್ ತಿನ್ಬಕ್ ಹೋಗ್ತಾ ಇದೀವಿ. ನೀನು ಊರಿಂದ ಬಂದಿದ್ದೆ ಅಲ್ವಾ? ನೀ ಹೆಂಗನು ಊರಿಂದ ಬಂದಿದ್ಯಲ್ಲ, ದುಡ್ಡಿರುತ್ತೆ ನಿಂತಾಗೆ, ನೀನು ಬತ್ತೀಯಾ ಅಂತ ಕರಿಯಕ್ ಬಂದ್ವಿ. ಬತ್ತೀಯೇನೆ ಎಗ್ ರೈಸ್ ತಿನ್ಬಕ್ಕೆ? ಹೌದೇನು ಮಂಜ, ಎಲ್ಲಿಕ್ಕಿದ್ದಾರೆ ಎಗ್ ರೈಸ್ ಅಂಗಡಿನ? ಯಾರು ಇಕ್ಕಿರೋದು? ಅದೇ ಅವ ಅಣ್ಣ ಇಲ್ವೇ, ಮೊನ್ನಣ್ಣಯ್ಯ, ಮೊನ್ನಣ್ಣ ಇಕ್ಕೈತೆ. ಹ್ಮ್, ನೆನ್ನೆ ದಿವಸ ಪೂಜೆ ಮಾಡಿ ಸ್ವೀಟ್ ಕೊಟ್ರು, ನೀನು ಬರ್ಬೇಕಾಗಿತ್ತು. ಹಾ, ನನಗೆ ಗೊತ್ತಿರ್ಲಿಲ್ಲ ನೀನ್ ಬಂದಿದ್ಯಾ ಅಂತಾನ. ತಿರ್ಗಾ ನಮ್ಮ ಅಜ್ಜಿ ಹೇಳ್ತು, ಲಲಿತಾನು ಬಂದೇಳೆ ಊರಿಂದನ ಅಂತ. ಅದ್ಕೇನೆ ಎಗ್ ರೈಸ್ ತಿಂಬಕ್ ಕರಿ ಬತ್ತೀಯೇನೋ ಅಂತ ಕರ್ಕೊಂಡು ಹೋಗಕ್ ಬಂದೆ. ಬತ್ತೀಯೇನಿ? ಹಾ, ಇಪ್ಪತ್ತು ರೂಪಾಯಿ ಐತೆ ನಂತಾಗ ಇಪ್ಪತ್ತು ರೂಪಾಯಿ, ರಂಗಂತಾಗ ಇಪ್ಪತ್ತು ರೂಪಾಯಿ. ಹ್ಮ್, ಇಪ್ಪತ್ತು ರೂಪಾಯಿಗೆ ಹಾಫ್ ಗೋಬಿ ಅಲ್ಲ, ಹಾಫ್ ಎಗ್ ರೈಸ್ ಕೊಡ್ತೈತೆ ಅಣ್ಣಯ್ಯ. ಕೇಳಿರಿ, ಮೂವತ್ತು ರೂಪಾಯಿ ಅಂತೆ ಹಾಫು. ನಾ ಇಪ್ಪತ್ತು ರೂಪಾಯಿ ಕೊಡೋಣ ಕೊಡೋಣ ಅಂತಂದ್ರೆ ಕೊಡ್ತೈತಿ. ಅದಕ್ಕೇನೆ ಮೂವರು ಹೋಗೋಣ, ಬತ್ತೀಯಾ? ಹೌದಾ? ಹ್ಞೂ ಸರಿ ಆಯ್ತು, ಬರ್ತೀನಿ. ಏಯ್ ಹುಡುಗರ, ಯಾಕ್ರೋ ಇಲ್ಲಿಗೆ ಬಂದಿರೋದು? ಹಾ, ಓಹೋ, ಹಾಳೆ ಬಂದ್ಬಿಟ್ರೇನು ಕರ್ಕೊಂಡು ಹೋಗಕ್ಕೆ ಇವಳ? ಯಮ್ಮ, ಅಲ್ಲಿ ಮೊನಣ್ಣಯ್ಯ ಎಗ್ ರೈಸ್ ಅಂಗಡಿ ಇಕ್ಕೈತಂತೆ, ಅದಕ್ಕೇನೆ ಇವ್ರು ತಿಂಬಕ್ ಹೋಗ್ತಾ ಇದಾರೆ. ನೀನು ಬತ್ತೀಯೇನೆ ಲಲಿತಾ ಅಂತ ಕರಿಯಕ್ ಬಂದಿದ್ರ ಕಣಮ್ಮ. ಯಮ್ಮ ಯಮ್ಮ, ಹೋಗಿ ತಿನ್ ಬರ್ತೀನಿ ಕಣಮ್ಮ, ಹೆಂಗಿರುತ್ತೆ ಅಂತ ನೋಡ್ತೀನಿ. ಯಾವ ಮನುನೇ? ಅದೇ ಕಣ್ಜಯತಿ, ಆ ಅದೇ ಸಿದ್ದಣ್ಣ, ಸಿದ್ದಣ್ಣ ಅಂತ ಅಮ್ಮ ಇಲ್ವೇ, ಮನು ಅಂತಾನ ಅವಣ್ಣಯ್ಯನಿ, ಅವಣ್ಣಯ್ಯನು ಆಮೇಲೆ ಅವ ಅಕ್ಕಯ್ಯ ಮಧು ಅಕ್ಕ ಇಬ್ರು ಎಗ್ ರೈಸ್ ಮಾಡ್ತಾ ಇದಾರೆ. ನಿನ್ನೆ ದಿವಸ ಪೂಜೆ ಮಾಡಿ ಸ್ವೀಟ್ ಕೊಟ್ರು, ನಿನಗೆ ಗೊತ್ತಿಲ್ವೇ? ಹೌದಾ? ರಾಜಮ್ಮನ್ ಮಗ ಮನುನೇ? ಮತ್ ನನಗೊಂದ್ ಮಾತು ಹೇಳಿಲ್ವಲ್ಲ. ಹಿಂಗ್ ಎಗ್ ರೈಸ್ ಗಂಡ ಎಗ್ ರೈಸ್ ಅಂಗಡಿ ಇಕ್ತಾ ಇದ್ದಾನೆ ನನ್ ಮಗ, ಪೂಜೆಗ್ ಬಾ ಅಂತ ಒಂದ್ ಮಾತು ಕರೀಲಿಲ್ವಲ್ಲ ರಾಜಮ್ಮ. ಹಾ, ನೋಡ್ದ? ಓಹೋ, ಅವಳಿಗೆ ದಿಮಾಕ್ ಬಂದೈತಿ. ಅಲ್ಲ, ನನಗೇನ್ ಗೊತ್ತಿತ್ತು ಅವಳ ಮಗ್ ಅವ್ನ್ ಸುನೀಲ ಅಮ್ಮನ್ ಸುಳ್ಳು ಹೇಳವನಿ ಅಂತಾನ. ಏನೋ ಗೌರ್ಮೆಂಟ್ ಕೆಲಸದಾಗಿದ್ದಾನೆ, ರಾಜಮ್ಮನ ಹಂಗೆ ಹೇಳ್ತಿದ್ಲಲ್ಲ, ಯಾರನ್ನ ಕೆಲಸದಾಗಿರೋರಾದ್ರೆ ಕೊಡ್ತೀನಿ ಅಂತಾನ. ಅದಕ್ಕೆ ನಾನು ತೋರಿಸ್ದೆ. ಈಗ ಹಿಂಗ್ ಮೋಸ ಮಾಡ್ತಾನೆ ಅಂತ ನನಗೇನ್ ಗೊತ್ತಿತ್ತು? ಅದಕ್ಕೇನೆ ಕರ್ದಿಲ್ವೇನ? ಅಯ್ಯೋ ಯಮ್ಮ, ಈಗ ನೀನ್ ಬತ್ತಿ ಏನು? ನೀನು ಎಗ್ ರೈಸ್ ತಿಂಬಕ್ಕೆ? ಹಾ, ಬಾ ಹೋಗೋಣ. ಏನು ಬೇಡಮ್ಮ, ನಾನೇನ್ ತಿಂಬಲ್ಲ ಎಗ್ ರೈಸ್ ಪಗ್ರೈಸ, ನೀನೇನು ತಿನ್ಬಕ್ ಹೋಗ್ಬೇಡ. ಹ್ಞೂ ಹೋಗು, ನಂತಾಗೆ ದುಡ್ಡೈತೆ, ನೀನೇನ್ ದುಡ್ಡು ಕೊಡ್ಬೇಡ, ನಾನು ಹೋಗಿ ತಿಂದ್ ಬರ್ತೀನಿ. ನಡಿಯ ಮಂಜ, ರಂಗ, ಹೋಗೋಣ ಜಲ್ದು. ಹಾ ಹಾ ಹಾ, ದುಡ್ಡೈತಂತೆ, ಇವ್ರ ಅತ್ತೆ ಕೊಟ್ಟವಳೇನೋ, ಇವ್ರ ಅತ್ತೆನೋ ಮಾಮನೋ, ಅದ್ಕೇನಿ ಅದು ಇದು ತಿಂತಾಳ ಇವಾಗ. ತಿನ್ನು ತಿನ್ನು, ಖಾಲಿ ಆದ್ಮೇಲೆ ಯಾರನ್ನ ಕೇಳ್ತೀಯ ಗೊತ್ತಾಗುತ್ತೆ.
ಇವರಪ್ಪಯ್ಯ ಎಲ್ಲ ಇದನೋ ಏನ್ ಕತಿಯೋ, ಆ ರಂಬ ಅಂಬಳು ಅದೆಲ್ಲಿ ಕರ್ಕೊಂಡು ಹೋದ್ಲೋ ಏನೋ. ಎರಡ್ ಲಕ್ಷ ಸಾಲ ಕೊಟ್ಟಿದ್ದೀನಿ ಅಂತ ಹೇಳಿ ಹಾ ನನ್ ಗಂಡನ್ನೇ ಪಟಾಯಿಸ್ಕೊಂಡು ಹೋಗ್ಬಿಟ್ಲಲ್ಲ. ನಾನು ಹೋದ್ರೆ ಹೋಗ್ಲಿ ಬಿಡತ್ಲಾಗಿ, ಎರಡ್ ಲಕ್ಷ ಯಾರು ಕೊಡ್ತಾರೆ? ನನ್ನ ಗಂಡನಿಂದ ಏನ್ ಉಪಯೋಗ ಐತಿ ಅಂತ ನಾನು ನನ್ನ ಗಂಡನ್ನೇ ಕಳಿಸ್ತೀನಿ. ಈಗ ನೋಡಿದ್ರೆ ನಮ್ಮ ಅತ್ತೆ ನನ್ನ ಮಗನ್ ನೋಡ್ಬೇಕು ನನ್ನ ಮಗನ್ ನೋಡ್ಬೇಕು ಅಂತಾನ ಒಂದೇ ಉಸಿರಿಗೆ ಕೇಳ್ತಿರ್ತಾಳೆ, ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತಾನ. ಅಯ್ಯೋ ಎಲ್ಲ ಇದ್ದಾನೆ ಅಂತಾನೆ ನನಗೆ ಗೊತ್ತಿಲ್ಲ, ಎಲ್ಲೋ ಇರನ್ನ ಹೆಂಗಪ್ಪ ಹುಡುಕ್ಲಿ ನಾನು. ಅಯ್ಯೋ ಏನೇ ಜಯ್ಯಿ, ಏನ್ ಯೋಚನೆ ಮಾಡ್ತಾ ಇದ್ಯಾ? ಯಾವಾಗ ಬರ್ತಾ ನಿನ್ ಗಂಡ? ಹಾ, ಇನ್ನ ಎಷ್ಟ್ ದಿನ ಬೇಕು? ನಾವು ಬಂದಾಲೆ ಮೂರ್ ದಿವಸ ಆಯ್ತಲ್ಲ, ಇನ್ನ ಯಾವಾಗ ಕರ್ಸ್ಬೇಕು ಅಂತಿದ್ಯಾ? ಆದಷ್ಟು ಬೇಗ ಕರೆಸ್ಬೇಕು, ನನ್ನ ಮಗನ್ನ ನೋಡ್ಬೇಕು ಅಷ್ಟೇನೆ. ಊರಿನ ಜನಗಳೆಲ್ಲಾರು ಯಾವಳನ್ನ ಇನ್ನೊಬ್ಬಳು ಮದ್ವೆ ಆಗ್ಯಾವನೆ ಅಂತ ಹೇಳ್ತಾರೆ. ಹಾ, ಅದೆಲ್ಲ ನಿಜನೇನು? ಅತ್ತೆ ಅದೆಲ್ಲ ನಿಜ ಅಲ್ಲ, ಯಾರು ಮದ್ವೆನೂ ಆಗಿಲ್ಲ ಏನೂ ಇಲ್ಲ, ಕೆಲ್ಸಕ್ಕೆ ಹೋಗಿರೋದು ಬೆಂಗಳೂರಿಗೆ. ಕರೆಸ್ತೀನಿ ಸುಮ್ಮನೆ ಇರು, ಒಂದ್ ವಾರ ಟೈಮ್ ಕೊಡು ಅಂತ ಕೇಳಿದೀನಿ ತಾನೆ. ದಿನಾ ಕೇಳ್ತೀಯಲ್ಲ ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತಾನೆ. ಹಾ, ಸುಮ್ಮನೆ ಹೋಗಿ ಬಿಕ್ಕ ಮತ್ ಕಲ್ಕ ತಿಂದು ಹುಚ್ಚ ಸಾಕು, ಏನು ಹಿಂಗ್ ಮಾತಾಡ್ತಾ ಇದ್ಯಲ್ಲ? ಓಹೋ, ಬೇಗ ಕರೆಸ್ಬೇಕು ಅಷ್ಟೇನೆ. ಇನ್ ಎರಡು ದಿವಸ ಇಲ್ಲಿ ಇರ್ಬೇಕು, ಮೂರ್ ದಿನ ಆತು, ಇನ್ ಮೂರ್ ದಿವಸ ಅಷ್ಟೇ ನಿನಗೆ ಟೈಮ್ ಕೊಡೋದು. ಹಾ, ಅಷ್ಟೊಳಗೆ ನನ್ನ ಮಗ ನನ್ ಕಣ್ ಮುಂದೆ ಇರ್ಬೇಕು. ಅಯ್ಯೋ ಏನಪ್ಪ ಮಾಡೋದು, ಈ ಕಿವುಡ್ ಮುದುಕಿ ಬೇರೆ ಏನ್ ಸೀನ್ಗಿಲ್ಲದ ಮಗ ಅಂತಾನ. ಮಗ ಮಗ. ಹ್ಮ್, ಇಷ್ಟು ಇಂದ ಆರು ತಿಂಗಳು ಮಗಳ ಮನೆಗೆ ಹೋಗಿದ್ಲು, ಅವಾಗ ಮಗನ್ ನೋಡ್ಬೇಕು ಅಂತ ಅನ್ನಿಸ್ಲಿಲ್ವೇನು? ಈಗ ಮಗನ್ ನೋಡ್ಬೇಕು ಅಂತ ಅನ್ಸ್ತೈತಂತೆ. ಹಾ, ಇಲ್ದೇ ನನ್ನ ಎಲ್ಲಿಂದ ಕರ್ಕೊಂಬರ್ಲಿ? ಅಲ್ಲಿ ಹೋಗಿ ಯಾರನ್ನ ವಿಚಾರಿಸ್ತೀನಿ. ನನ್ನ ಗಂಡನೆಲ್ಲ ನೋಡಿದ್ರೇನಪ್ಪ ಟೌನ್ನಾಗೆ ಪೌನ್ನಾಗೆ ಅಂತಾನ, ಬೆಂಗಳೂರಾಗೋ ತುಮಕೂರಾಗೋ ಬೇ ಶಿರಾದಾಗೋ ಎಲ್ಲನ ನೋಡಿರೇನೋ ಅಂತಾನ. ಯಾರನ್ನ ವಿಚಾರಿಸ್ತೀನಿ ಬಸ್ ಸ್ಟ್ಯಾಂಡಾಗೆ, ಬಸ್ಸಿಂದ ಇಳಿತಾರಲ್ಲ ಅವ್ರನ್ನ ನೋಡೋಣ. ಹಾ, ಈ ಕಿವುಡ್ ಮುಚ್ಚಿ ಕಾಟ ಸಹಿಸ್ಕೊಂಬಕ್ಕಾಗಲ್ಲ, ಯಾಕೆ ಬಂತೋ ಏನೋ. ಅಲ್ಲೇ ಇದ್ದಿದ್ರೆ ಆಗ್ತಿರ್ಲಿಲ್ವೇ, ಇನ್ನೊಂದ್ ಎರಡು ದಿವಸ ಅತ್ತಾಗೆ ಸಾಯತಕ ಅಲ್ಲೇ ಇರ್ಬೋದಾಗಿತ್ತು. ಈ ಪೆದ್ದಿನ ಅಲ್ಲೇ ಕರ್ಕೊಂಡು ಹೋಗಿ ಅತ್ತ. ಹಾ, ಇಲ್ಲಿಗೆ ಬಂದು ಅಕ್ಕರ್ಸ್ಕೊಂಡು ನನ್ ತಲೆ ತಿಂತಾಳೆ ದಿನಾನ. ಹಾ, ಈ ಕಿವುಡಜ್ಜಿದೊಂದ್ ಕಾಟ, ಈ ಪೆದ್ದಿದೊಂದ್ ಕಾಟ. ಅಯ್ಯೋ
ಏನು ಮನು, ಅಲ್ಲ ಕೆಲ್ಸಕ್ಕೆ ಹೋಗೋದ್ ಬಿಟ್ಟು ಎಗ್ ರೈಸ್ ಅಂಗಡಿ ಇಕ್ಕಬಿಟ್ಟಿದ್ರ ನೀನು ನಿನ್ನ ಹೆಂಡ್ತಿನೂ? ಹಾ, ಯಾವಾಗಿಂದನೋ ಇದು? ಅಯ್ಯೋ, ಇನ್ನು ನೆನ್ನೆ ಇನ್ನೂ ಇದನ್ನ ಪ್ರಾರಂಭ ಮಾಡಿರೋದು, ಇವತ್ತೇ ಮೊದಲು ಎಗ್ ರೈಸ್ ಮಾಡ್ತಾ ಇರೋದು. ಹ್ಞೂ, ಚೆನ್ನಾಗೈತೇನೋ? ಪರವಾಗಿಲ್ಲಪ್ಪ, ಹಂಗೈತೆ. ಆ, ಇನ್ನೂ ಚೆನ್ನಾಗಿ ಮಾಡೋದ ಕಲಿತ್ಯ ಹೋಗ್ತಾ ಹೋಗ್ತಾನ. ಹಾಂ, ಹೌದಾ, ತುಂಬ thanks ಕಣೋ. ಹಾಂ.
ನೋಡಿಲಲ್ಲಿ ಅಲ್ಲೇ ಮನಣ್ಣಯ್ಯನು ಮಧು ಅಕ್ಕನು ಎಗ್ ರೈಸ್ ಮಾಡ್ತಾ ಇದಾರೆ ಇವತ್ತಿಂದನ. ಹ್ಮ್, ಬರಿ ಬರಿ, ಇಪ್ಪತ್ತು ರೂಪಾಯಿ ಕೊಡೋಣ, ಎಷ್ಟು ಬರುತ್ತೋ ಅಷ್ಟ ಅಂತನ ಕೇಳೋಣ. ಹ್ಮ್, ಬರ್ರ ಹುಡುಗ್ರ, ಬರಿ ಬರಿ, ಎಗ್ ರೈಸ್ ಬೇಕೇ? ಹಾ, ಬರಿ. ಹ್ಞೂ ಕಣಕ, ನಾವು ಮೂರ್ ಜನ ಬಂದಿದೀವಿ, ನಾನು ಲಲ್ಲಿ ರಂಗ. ಹಾ, ನಮಗೆ ಎಗ್ ರೈಸ್ ಕೊಡ್ತೀರಾ? ಯಾರೋ ಈ ಹುಡುಗಿ ಮಂಜ, ನಿಮ್ ಸಂಬಂಧಿಕರೇನು? ಅಯ್ಯೋ, ಇವಳು ನಮ್ ಸಂಬಂಧಿಕರಲ್ಲ, ಇದೇ ಊರಳು. ಯಾಕ ನೀನ್ ನೋಡಿಲ್ಲ ಲಲ್ಲಿನ? ಇಲ್ಲಪ್ಪ, ನನ್ ಮದ್ವೆ ಆಗಿ ಬಂದಾಗಿದ್ದ ಈ ಹುಡುಗಿನ ನಮ್ಮೂರಾಗ ಎಲ್ಲೂ ನೋಡಿಲ್ಲ. ಮನು, ಯಾರು ಇವಳು?
ಅದೇ ಮಧು, ಜಯಮ್ಮ ಇಲ್ವೇ ಜಯಮ್ಮ? ಹಾ, ಅವ್ರ ಸಣ್ಣ ಮಗಳು ಇವಳು. ಹ್ಞೂ, ಇಷ್ಟು ದಿನ ಊರಾಗಿರ್ಲಿಲ್ಲ, ಅವ್ರ ಅವ್ರ ಅತ್ತೆಯವ್ರ ಊರಿಗೋ ಏನೋ ಹೋಗಿದ್ರಂತೆ. ಇವ್ರ ಅಜ್ಜಿನ ಇವಳುನು ನೆನ್ನೆ ದಿವ್ಸ ಮೊನ್ನೆ ದಿವಸ ಬಂದೇವ್ರಿ. ಹಾ,
ಹೌದೇನು? ನಾನು ಆ ಜಯಮ್ಮಗೆ ಒಬ್ಬ ಮಗ ಒಬ್ಬ ಮಗಳು ಅಷ್ಟೇ ಅಂತ ತಿಳ್ಕೊಂಡಿದ್ದೆ, ಇನ್ನೂ ಒಬ್ಬ ಮಗಳಿದ್ದಾಳೆ ಇವಳು?
ಹ್ಞೂ, ಇವಳೆ ಸಣ್ಣ ಮಗಳು. ಆದ್ರೆ ಇವಳಿಗೆ ಒಂದ್ ಸ್ವಲ್ಪ ಬುದ್ಧಿ ಕಡಿಮೆ, ಬುದ್ಧಿ ಬೆಳವಣಿಗೆ ಆಗಿಲ್ಲ. ಇವಳು ಮಾತ್ರ ಬೆಳೆದವಳು ಅಷ್ಟೇನೆ. ಹಾ.
ಓ ಹೌದಾ, ಸರಿ ಸರಿ ಆಯ್ತು. ಹಾ, ಎಷ್ಟ್ ಬೇಕು ಮಂಜ ನಿಮ್ಗೆ ಎಗ್ ರೈಸು? ಏನಮ್ಮ ಲಲಿತಾ, ನಿನ್ಗೆ ಎಷ್ಟ್ ಬೇಕು? ಅಣ್ಣ, ನಮಗೆ ಇಪ್ಪತ್ ಇಪ್ಪತ್ತು ರೂಪಾಯಿದು ಎಗ್ ರೈಸ್ ಕೊಡೋಣ.
ಲೋ ಮಂಜ, ಐವತ್ತು ರೂಪಾಯಿ ಕಣೋ ಎಗ್ ರೈಸು. ಇಪ್ಪತ್ತು ರೂಪಾಯಿ ಕೊಡು ಅಂತಂದ್ರೆ ಇಪ್ಪತ್ತು ರೂಪಾಯಿ ಎಲ್ಲಿಂದ ತಂದು ಕೊಡ್ಲಿ? ಹಾ, ಇಪ್ಪತ್ತು ರೂಪಾಯಿಗೆ ಬರಲ್ಲಪ್ಪ, ಮೂವತ್ತು ರೂಪಾಯಿ ಆದ್ರೆ ಆದ್ರೆ ಆಫ್ ಕೊಡ್ಬೋದಾಗಿತ್ತು.
ಅಯ್ಯೋ ಮನಣ್ಣಯ್ಯ, ಕೊಡೋಣ ಬರುತ್ತೆ, ನಾವು ಸಣ್ಣ ಹುಡುಗರು, ಎಷ್ಟ್ ಬರುತ್ತೋ ಅಷ್ಟೇ ಕೊಡು. ಹಾ, ನೀನೇನ್ ಆಫ್ ಕೊಡ್ಬೇಡ, ಅದಕ್ಕಿನ್ನ ಕಮ್ಮಿನೇ ಕೊಡು. ಹಾ, ಅಲ್ಲೇನ ರಂಗ? ಹ್ಞೂ ಕಣಣ್ಣ ಮನಣ್ಣಯ್ಯ, ಎಷ್ಟು ಬರುತ್ತೋ ಅಷ್ಟೇ ಕೊಡು. ಇಪ್ಪತ್ತು ಇಪ್ಪತ್ತು ರೂಪಾಯಿಗೆ ಮೂವರ್ ತಗೋ, ಇಪ್ಪತ್ತು ಇಪ್ಪತ್ತು ರೂಪಾಯಿ ಐತೆ, ಎಷ್ಟು ಬರುತ್ತೋ ಅಷ್ಟೇ ಕೊಡು. ಹ್ಮ್, ನೋಡ್ತೀವಿ ಹೆಂಗೈತೆ ಅಂತಾನ. ಹ್ಞೂ ಸರಿ ಆಯ್ತು ಕಣಪ್ಪ ಹುಡುಗರ. ಹಾ, ಹೆಂಗ ಇವತ್ತೇ ವ್ಯಾಪಾರ ಶುರು ಆಗೈತೆ, ನೀವು ಬಂದು ಕೇಳ್ತಾ ಇದ್ದೀರಾ, ವಾಪಸ್ ಕಳ್ಸಕ್ ಆಗಲ್ಲ. ಇಪ್ಪತ್ತು ರೂಪಾಯಿಗೆ ಎಷ್ಟು ಬರುತ್ತೋ ಅಷ್ಟ ಹಾಕೊಡ್ರಿ ಸುಮ್ನೆ. ಹಾ, ವ್ಯಾಪಾರ ಆಗದ್ ನೋಡ್ಕೇಳ್ರಿ, ಏನ್ ಮಾಡಕ್ಕಾಗುತ್ತೆ ಸಣ್ಣ ಹುಡುಗರು.
ಸರಿ ಕಣಪ್ಪ, ಆಯ್ತು, ಎಲ್ಲಾರ್ಗು ಇಪ್ಪತ್ತು ರೂಪಾಯಿಗೆ ಎಷ್ಟು ಬರುತ್ತೋ ಅಷ್ಟ ಕೊಡ್ತೀನಿ. ಹ್ಞೂ ತಾಳಪ್ಪ ಮಂಜ.
ಹ್ಞೂ, ಈಗ ಸಂತೋಷನ ಹುಡುಗ್ರ, ಇಪ್ಪತ್ತು ರೂಪಾಯಿಗೆ ಎಷ್ಟು ಬರುತ್ತೋ ಅಷ್ಟು ಕೊಟ್ಟಿದೀವಿ, ಎಲ್ಲಾರ್ಗು ಹೇಳ್ಬೇಕಂಗ. ಹಿಂಗ್ ಮೊನ್ನಣ್ಣಯ್ಯ ಮಧು ಅಕ್ಕ ಎಗ್ ರೈಸ್ ಅಂಗಡಿ ಇಕ್ಕ್ಯಾರೆ ಚೆನ್ನಾಗಿರುತ್ತೆ ಅಂತನ ಎಲ್ಲಾರ್ಗು ಹೇಳ್ತೀರ ತಾನೆ? ಆಯ್ತು ಬಿಡಕ್ಕ, ನೀ ಕೊಟ್ಟೇ ಇದೀರಲ್ಲ, ಇವಾಗ ಊರ್ ತುಂಬಾ ನಾವು ಡಂಗೂರ ಸಾರ್ಕೊಂಬತ್ತೀವಿ. ಹ್ಮ್, ಕೇಳ್ರಪ್ಪ ಕೇಳ್ರಿ, ಎಗ್ ರೈಸ್ ಅಂಗಡಿ ಇಕ್ಕವ್ರೆ ನಮ್ಮೂರಾಗೆ ಮನಣ್ಣಯ್ಯ ಮಧು ಅಣ್ಣ ತುಂಬಾ ಚೆನ್ನಾಗ್ ಮಾಡ್ತಾರೆ, ಎಲ್ಲಾರು ಬಂದು ತಿನ್ಬೇಕಾಗಿ ಕೇಳ್ಕಂತೀವಿ ಅಂತ ಹೇಳಿ ಹೇಳ್ಕೊಂಬತ್ತೀವಿ ಬಿಡಕ್ಕ.
<laughs> ಒಳ್ಳೆ ತಮಟೆ ಬರ್ಸ್ದಂಗೆ ಆಯ್ತಲ್ಲ ಮಂಜ ನೀನ್ ಕೂಗೋದು. ಹಾ, ಚೆನ್ನಾಗಿ ಕಲ್ತ್ಕೊಂಡಿದ್ಯಾ ಅಲ್ವೇ?
ಹ್ಮ್, ತಮಟೆ ಬಾರಿಸ್ತಾರಲ್ಲ ಯಾತನ ಸುದ್ದಿ ಹೇಳ್ಬೇಕಾದ್ರೆ ಅವಾಗ ನಾನ್ ಕೇಳಿಸ್ಕೊಂತೀನಿ. ಹಿಂಗೆ ಸಾರೋದು ನಮ್ಮೂರಾಗೆ ಆತನ ಸಾರಿರೆ, ಹಬ್ಬ ಮಾಡೋದು, ದೀಪಾವಳಿ ಖಾರ ಹಬ್ಬ ಎಲ್ಲನ ಸಾರ್ತಾರಲ್ಲ, ದೇವ್ರ್ ಮಾಡೋದು, ಅವಾಗ ತಮಟೆ ಬಡ್ಕೊಂಡು ಅವಾಗ ಹಿಂಗೆ ಕೇಳ್ರಪ್ಪ ಕೇಳ್ರಿ ಅಂತನ ಹೇಳ್ಕೊಂಬರ್ತಾರೆ. ಹಾ
ಹೌದಾ, ಸರಿ ಆಯ್ತು, ತಿನ್ರಿ. ರವಿ, ನಿನ್ಗೆ ಇನ್ನೇನಾದ್ರೂ ಬೇಕೇನು? ಬೇಡ ಕಣೋ ಮನು, ಈಗ ಚಿಲ್ಲರೆ ಇಲ್ಲ, ಇನ್ನೊಂದ್ಸಲ ಕೊಡ್ತೀನಿ. ಅಯ್ಯೋ ತಪ್ಪು ತಿಳ್ಕೊಂಬೇಡ ಕಣೋ, ಇವತ್ತೇ ಮೊದಲನೇ ಬೋಣಿ ಅಂತ ಹೇಳ್ದೆ, ನಾನು ದುಡ್ಡು ತರೋದು ಮರ್ತ್ಬಿಟ್ಟೆ. ಇಲ್ಲಿ ನೋಡಿನಾ ಎಗ್ ರೈಸ್ ಅಂಗಡಿ ಇರೋದ ನಮ್ಮ ಮನು ಆಗ್ಯವನಲ್ಲ ಅಂತ ಬಂದೆ ಅಷ್ಟೇನೆ. ಅಯ್ಯೋ ಮರ್ತ್ಬಿಟ್ಟೆ, ಈಗ ಹೋಗಿ ತಂದು ಕೊಡ್ತೀನಿ. ಹ್ಞೂ ಸರಿನಪ್ಪ, ಆಯಿತು, ಹೋಗಿ ತಗೊಂಬಂದು ಕೊಡು. ಹಾಂ, ನಿಂದೇ ಮೊದಲನೇ ಬೋಣಿ ಅದಕ್ಕೇನೆ. ಸರಿ ಸರಿ ಆಯಿತು, ಬರ್ತೀನಿ ಇರು.
ಅಯ್ಯೋ ಏನ್ರಿ ನಿಮ್ ಫ್ರೆಂಡು ಅಂತಾರ, ಏನೋ ಐವತ್ತು ರೂಪಾಯಿ ದುಡ್ಡು ಇಕ್ಕೊಂಡಿಲ್ಲ ಜಾಬ್ನಾಗಿ, ಪುಕ್ಸಟೆ ತಿಂದು ಹೋಗ್ತಾರಲ್ಲ, ಇವತ್ತೇ ಮೊದಲನೇ ಬೋಣಿ ಅಂತ ಹೇಳ್ದಂಗೆಲ್ಲನ ಹೇಳತ್ತ. ಇಂಥರಾದ್ರೆ ನಮ್ ನಮ್ಮ ಅಂಗಡಿ ಉದ್ದಾರ.
ಏನು ಮಾಡೋಕ್ಕಾಗುತ್ತೆ ಬಿಡೆ. ಹ್ಞೂ, ಊರು ಅಂದಮೇಲೆ ಇಂಥವ್ರು ಒಬ್ಬೊಬ್ರು ಇದ್ದೇ ಇರ್ತಾರೆ. ಏನೋ ಇವತ್ತು ಮೊದಲನೇ ಬೋಣಿ ಅಲ್ವಾ, ಸುಮ್ಮನೆ ಅದೇ, ನಾಳೆಯಿಂದ ಯಾರಿಗೂ ಇಂಥವ್ರಿಗೆ ಯಾರಿಗೂ ಕೊಡಲ್ಲ. ಹ್ಞೂ, ಸುಮ್ಮನಿರು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.